ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಒಂದು ಸರಕಿನ ಸನ್ನಿವೇಶದಲ್ಲಿ ಬೇಡಿಕೆ ರೇಖೆಯ ನಿಷ್ಪತ್ತಿಯನ್ನ ವಿವರಿಸೋಣ. ಇದಕ್ಕೆ ನಾವು ಬೇಡಿಕೆ ನಿಯಮ ಅಂತ ಕರಿತೀವಿ ಅರ್ಥಶಾಸ್ತ್ರ ಒಳಗ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾಗಿದೆ. ಅದಕ್ಕೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಆಮೇಲೆ ಕೊನೆ ತನಕ ನೋಡಿ. ಇಷ್ಟ ಆದರೆ ಸಾಧ್ಯವಾದಷ್ಟು ಎಲ್ಲರೂ ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಬನ್ನಿ ಪ್ರಾರಂಭಿಸೋಣ. ಇಲ್ಲಿ ನೋಡಿ, ಮೊದಲೇ ನಾವು ಪೀಠಿಕೆಯನ್ನ ಬರಬೇಕಾಗ್ತದೆ. ಪೀಠಿಕೆಯಲ್ಲಿ ಇತರೆ ಅಂಶಗಳು ಸ್ಥಿರವಾಗಿದ್ದಾಗ, ಏನು ಇತರೆ ಅಂಶಗಳು ಸ್ಥಿರವಾಗಿದ್ದಾಗ ಒಂದು ಸರಕಿನ ಬೆಲೆಯು ಕಡಿಮೆಯಾದಾಗ, ಒಂದು ಸರಕಿನ ಬೆಲೆಯು ಕಡಿಮೆಯಾದಾಗ ಬೇಡಿಕೆಯು ಹೆಚ್ಚಾಗುತ್ತದೆ, ಬೇಡಿಕೆಯು ಹೆಚ್ಚಾಗುತ್ತದೆ ಮತ್ತು ಬೆಲೆಯು ಹೆಚ್ಚಳವಾದಾಗ ಬೇಡಿಕೆಯು ಕಡಿಮೆಯಾಗುತ್ತದೆ ಎಂಬುದನ್ನು ಬೇಡಿಕೆ ನಿಯಮ ತಿಳಿಸುತ್ತದೆ. ಏನು ಇತರೆ ಅಂಶಗಳು ಸ್ಥಿರವಾಗಿದ್ದಾಗ, ಇತರೆ ಅಂಶಗಳಂತಂದ್ರ ವ್ಯಕ್ತಿಗಳ ಆದಾಯ, ಇದಕ್ಕೆ ನಾವು ಇತರೆ ಅಂಶ ಅಂತ ಕರಿತೇವೆ. ಆಮೇಲೆ ವ್ಯಕ್ತಿಗಳ ಆಯ್ಕೆ, ಆಮೇಲೆ ವ್ಯಕ್ತಿಗಳ ಒಲವು, ಇವು ನಾವು ಇತರೆ ಅಂಶಗಳಂತ ಕರಿತೀವಿ. ಈ ಇತರೆ ಅಂಶಗಳು ಸ್ಥಿರವಾಗಿದ್ದಾಗ ಕೇವಲ ವಸ್ತುವಿನ ಬೆಲೆಯಲ್ಲಿ ಬದಲಾವಣೆಯಾದಾಗ, ಏನು ವಸ್ತುವಿನ ಬೆಲೆಯಲ್ಲಿ ಬದಲಾವಣೆಯಾದಾಗ ಬೇಡಿಕೆಯು ಯಾವ ಪ್ರಮಾಣದಲ್ಲಿ ಬದಲಾವಣೆಯಾಗುತ್ತದೆ ಎಂಬುದನ್ನ ಬೇಡಿಕೆ ನಿಯಮ ತಿಳಿಸಿಕೊಡುತ್ತದೆ. ಇಲ್ಲಿ ನೋಡ್ರಿ, ಆಲ್ಮೋಸ್ಟ್ ಜನಸಾಮಾನ್ಯರು ಕಡಿಮೆ ಬೆಲೆಯಲ್ಲಿ ಹೆಚ್ಚಿನ ಪ್ರಮಾಣದ ವಸ್ತುವನ್ನ ಕೊಂಡುಕೊಳ್ಳಲು ಬಯಸುತ್ತಾರೆ. ಹೀಗಾಗಿ ಬೆಲೆಯು ಕಡಿಮೆ ಇದ್ದಾಗ ಬೇಡಿಕೆ ಪ್ರಮಾಣ ಹೆಚ್ಚಳವಾಗಿರ್ತದೆ. ಅದರಂತೆ ಜನಸಾಮಾನ್ಯರು ಅಥವಾ ಜನರು ಸಾಮಾನ್ಯವಾಗಿ ಬೆಲೆಯು ಹೆಚ್ಚಳವಾಗಿದ್ದಾಗ ಕಡಿಮೆ ಪ್ರಮಾಣದಲ್ಲಿ ವಸ್ತುಗಳನ್ನ ಕೊಂಡುಕೊಳ್ಳುತ್ತಾರೆ. ಅದಕ್ಕಾಗಿ ಬೆಲೆ ಹೆಚ್ಚಳವಾದಾಗ ಬೇಡಿಕೆ ಪ್ರಮಾಣ ಕಡಿಮೆ ಆಗಿರುತ್ತದೆ ಎಂಬುದನ್ನ ಈ ಬೇಡಿಕೆ ನಿಯಮ ನಮಗೆ ತಿಳಿಸಿಕೊಡುವಂತ ಕೆಲಸವನ್ನ ಮಾಡ್ತದೆ. ಇಲ್ಲಿ ಇನ್ನೂ ಗಮನಿಸಬೇಕು, ಈ ಒಂದು ನಿಯಮದಲ್ಲಿ ಬೆಲೆ ಮತ್ತು ಏನು? ಬೆಲೆ ಮತ್ತು ಬೇಡಿಕೆಯ ನಡುವೆ ವಿರುದ್ಧವಾದ ಸಂಬಂಧ ಇರ್ತದ. ಎಂತ ಸಂಬಂಧ? ವಿರುದ್ಧವಾದ ಸಂಬಂಧ ಇರ್ತದ. ಹೇಗೆ ಅಂತಂದ್ರೆ, ಬೆಲೆಯು ಹೆಚ್ಚಳ ಆತಂತಂದ್ರ ಬೇಡಿಕೆ ಪ್ರಮಾಣ ಕಡಿಮೆ ಆಗುತ್ತದೆ. ಒಂದು ವೇಳೆ ಏನಾದರೂ ಬೆಲೆ ಪ್ರಮಾಣ ಕಡಿಮೆ ಆತಂತಂದ್ರ ಬೇಡಿಕೆ ಪ್ರಮಾಣ ಹೆಚ್ಚಳವಾಗುತ್ತದೆ. ಇಲ್ಲಿ ನೀವು ಬಾಣವನ್ನ ಗಮನಿಸಬೇಕು. ಪಿ ಅಂದ್ರೆ ಬೆಲೆ, ಡಿ ಅಂದ್ರೆ ಬೇಡಿಕೆ ಅಂದಂಗ. ಬೆಲೆ ಹೆಚ್ಚಿಗೆ ಆತಂತಂದ್ರ ಇಲ್ಲಿ ಬೇಡಿಕೆ ಏನಾಗೈತಿ? ಕಡಿಮೆ ಆಗೈತಿ. ಬೆಲೆ ಕಡಿಮೆ ಆತಂತಂದ್ರ ಡಿಮಾಂಡ್ ಏನಾಗೈತಿ ಇಲ್ಲಿ? ಹೆಚ್ಚಳ ಆಗೈತಿ. ನೋಡ್ರಿ, ಬಾಣ ಮೇಲ್ಗಡೆ ಹೋದ ಇದು ಕೆಳಗಡೆ ಬಂದೈತಿ, ಇದು ಕೆಳಗಡೆ ಬಂದ್ರ ಇದು ಮೇಲ್ಗಡೆ ಹೋಗಿದೆ. ಇದಕ್ಕೆ ನಾವ್ ಎಂತ ಸಂಬಂಧ ಅಂತ ಕರಿತೀವಿ? ವಿರುದ್ಧವಾದ ಸಂಬಂಧ ಅಂತ ಕರಿತೀವಿ ಅಥವಾ ಋಣಾತ್ಮಕ ಸಂಬಂಧ ಅಂತ ಕರಿತೀವಿ. ವಿರುದ್ಧ ಗೊತ್ತಾಗ್ಲಿಕ್ಕಂತಂದ್ರ ಎಂತ ಸಂಬಂಧ? ಋಣಾತ್ಮಕ ಸಂಬಂಧ ಹೊಂದಿದೆ ಬೆಲೆ ಮತ್ತು ಬೇಡಿಕೆಯ ನಡುವೆ. ಇಷ್ಟು ಪೀಠಿಕೆಯಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕಾಗ್ತದೆ. ಪೀಠಿಕೆ ಆದ್ಮೇಲೆ ಇನ್ನು ಸ್ವಲ್ಪ ಹೆಚ್ಚಿನ ವಿವರಣೆಯನ್ನ ತಿಳ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಒಂದು ಸರಕಿನ ಬೇಡಿಕೆ ರೇಖೆಯನ್ನು ಪಡೆಯಲು ಸಂಖ್ಯಾಸೂಚಕ ತುಷ್ಟಿಗುಣದ ವಿಶ್ಲೇಷಣೆಯನ್ನ ಬಳಸಬಹುದು. ನೋಡ್ರಿ, ಇಲ್ಲಿ ಈ ಒಂದು ನಿಯಮದೊಳಗ ಒಂದು ಸರಕಿನ ಬೇಡಿಕೆ ರೇಖೆಯನ್ನ ನಾವು ಪಡೆಯಲು ಅಥವಾ ತಿಳಿದುಕೊಳ್ಳಲು ನಾವೇನ್ ಮಾಡ್ಬೋದು ಅಂತ ಸಂಖ್ಯಾಸೂಚಕ ತುಷ್ಟಿಗುಣದ ವಿಶ್ಲೇಷಣೆಯನ್ನ ಬಳಸಬಹುದು. ನಾವು ತುಷ್ಟಿಗುಣವನ್ನ ಮಾಪನ ಮಾಡಕ್ಕೆ ಎರಡು ಸಾಧನ ಅದಾವು, ಒಂದು ಸಂಖ್ಯಾಸೂಚಕ, ಇನ್ನೊಂದು ಸ್ಥಾನದರ್ಶಕ ಅಂತೇಳಿ. ಇದರಲ್ಲಿ ಯಾವುದನ್ನ ಬಳಸಬಹುದು ನಾವು? ಸಂಖ್ಯಾಸೂಚಕ ತುಷ್ಟಿಗುಣ ವಿಶ್ಲೇಷಣೆಯನ್ನ ಬಳಸಬಹುದು. ನೀಡಲಾದ ಸರಕುಗಳ ಬೆಲೆ ಮತ್ತು ಅನುಭೋಗಿಯ ಆದಾಯದಲ್ಲಿ ಒಬ್ಬ ಅನುಭೋಗಿಯು ಕೊಂಡುಕೊಳ್ಳಲು ಇಚ್ಛಿಸುವ ಮತ್ತು ಪಾವತಿಸುವ ಸಾಮರ್ಥ್ಯ ಹೊಂದಿರುವ ಒಂದು ಸರಕಿನ ಪ್ರಮಾಣವನ್ನ ಆ ಸರಕಿಗಿರುವ ಬೇಡಿಕೆ ಎಂದು ಕರೆಯಲಾಗುತ್ತದೆ. ವೆರಿ ಸಿಂಪಲ್ ಆಗಿದೆ. ಒಂದು ವಸ್ತುವಿನ ಬೆಲೆ ಅಥವಾ ಆ ವಸ್ತುವಿಗೆ ಬೆಲೆಗೆ ಸಂಬಂಧಪಟ್ಟಂತೆ ಆ ವ್ಯಕ್ತಿಯ ಆದಾಯ, ಆ ಒಂದು ಆದಾಯದಲ್ಲಿ ಒಬ್ಬ ಅನುಭೋಗಿದಾರನು ಕೊಂಡುಕೊಳ್ಳಲು ಇಚ್ಛಿಸುವಂತ ಅಥವಾ ಆ ವ್ಯಕ್ತಿ ಪಾವತಿಸುವಂತ ಏನ ಸಾಮರ್ಥ್ಯ ಇರತ್ತಲ್ಲ, ಆ ಸಾಮರ್ಥ್ಯ ಹೊಂದಿರುವಂತ ಒಂದು ಸರಕಿನ ಪ್ರಮಾಣವನ್ನ ನಾವೇನ್ ಕರಿತೀವಿ? ಬೇಡಿಕೆ ಅಂತ ಕರಿತೀವಿ. ಓಕೆನಾ? ಇದು ಬೇಡಿಕೆಯ ಅರ್ಥ ಆಗ್ತದೆ. ಇದಾದ್ಮೇಲೆ ಇನ್ನೂ ಹೆಚ್ಚಿನ ಮಾಹಿತಿ ಐತಿ ನೋಡ್ರಿ. ಒಂದು ಸರಕಿಗಿರುವ ಬೇಡಿಕೆ ಅದರ ಬೆಲೆ ಒಂದಿಗೆ ಇತರ ಸರಕುಗಳ ಬೆಲೆ ಅಥವಾ ಬದಲಿ ಆಗ್ಬೋದು ಅಥವಾ ಪೂರಕ ಆಗ್ಬೋದು, ಅದರೊಂದಿಗೆ ಸಂಬಂಧವನ್ನ ಹೊಂದಿದೆ. ಅನುಭೋಗಿಯ ಆದಾಯ ಮತ್ತು ಅನುಭೋಗಿಯ ಅಭಿರುಚಿ ಮತ್ತು ಆದ್ಯತೆ ಮುಂತಾದ ಅಂಶಗಳನ್ನ ಅವಲಂಬಿಸಿದೆ.
ನಿಮ್ಗಾಗಲೇ ಹೇಳ್ದಂಗ ಏನು, ಅನುಭೋಗಿಯ ಆದಾಯ, ಅನುಭೋಗಿಯ ಆಯ್ಕೆ, ಅನುಭೋಗಿಯ ಅಭಿರುಚಿಯನ್ನ ಇದು ಅವಲಂಬಿಸಿದೆ ಅಂತ ನಿಮಗೆ ಆಗಲೇ ಹೇಳಿದ್ದೇನೆ. ಇನ್ನು ನೋಡ್ರಿ, ಅನುಭೋಗಿಯು ವಿವಿಧ ಬೆಲೆಗಳಲ್ಲಿ ಕೊಂಡುಕೊಳ್ಳಲು ಇಚ್ಛಿಸುವ ಒಂದು ಸರಕಿನ ವಿಭಿನ್ನ ಪ್ರಮಾಣವನ್ನ ನಾವೇನ್ ಮಾಡ್ಬೋದು, ಒಂದು ರೇಖಾತ್ಮಕವಾಗಿ ನಿರೂಪಿಸುವುದಕ್ಕೆ ನಾವೇನ್ ಕರಿತೀವಿ, ಬೇಡಿಕೆ ರೇಖೆ ಅಂತೇಳಿ ಕರಿತೀವಿ. ಓಕೆನಾ? ಇದು ನಿಮ್ಗೆ ಇಲ್ಲಿ ಮುಂದೆ ಪಟ್ಟಿಯಲ್ಲಿ ಸಂಪೂರ್ಣವಾಗಿ ಗೊತ್ತಾಗ್ತದ. ಇಲ್ಲಿ ನೋಡ್ರಿ ಪಟ್ಟಿ, ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನ ಆಧಾರಿತವಾದ ಬೇಡಿಕೆ ರೇಖೆಯ ನಿಷ್ಪತ್ತಿಯನ್ನ ಈ ಕೆಳಗಿನ ಕೋಷ್ಟಕ ಮತ್ತು ರೇಖಾಚಿತ್ರ ಸಹಾಯ ನಾವೇನ್ ಮಾಡ್ಬೋದು, ತಿಳ್ಕೊಳ್ಬಹುದು. ಏನೋ ಬೇಡಿಕೆ ರೇಖೆಯ ನಿಷ್ಪತ್ತಿಯು ಎದಕ್ಕೆ ಆಧಾರಿತವಾಗಿದೆ? ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮಕ್ಕೆ ಆಧಾರಿತವಾಗಿ ಕೋಷ್ಟಕ ಮತ್ತು ರೇಖಾಚಿತ್ರವನ್ನ ರಚಿಸೋಣ. ಇಲ್ಲಿ ನೋಡಿ, ಈ ಕಾಲಮಲ್ಲಿ ವಸ್ತುವಿನ ಬೆಲೆಯನ್ನು ಕೊಡಲಾಗಿದೆ, ಇದು ವಸ್ತುವಿನ ಬೆಲೆ. ಪಕ್ಕದಲ್ಲಿರುವಂತಹ ಕಾಲಂನಲ್ಲಿ ನಾವು ಬೇಡಿಕೆ ಪ್ರಮಾಣವನ್ನ ಬಿಂಬಿಸಲಾಗಿದೆ. ವೆರಿ ಸಿಂಪಲ್ ಆಗಿದೆ, ಸುಲಭವಾಗಿ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬಹುದು. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ವಸ್ತುವಿನ ಬೆಲೆ 40 ರೂಪಾಯಿ ಅದ. ವಸ್ತುವಿನ ಬೆಲೆ 40ರಿಂದ 30 ಆಗಿದೆ. ವಸ್ತುವಿನ ಬೆಲೆ 30ರಿಂದ 20 ಆಗಿದೆ. ಮತ್ತೆ ವಸ್ತುವಿನ ಬೆಲೆ 20ರಿಂದ 10ಕ್ಕೆ ಆಗಿದೆ. ಇವುಗಳನ್ನ ಗಮನಿಸಿದಾಗ ವಸ್ತುವಿನ ಬೆಲೆ ನಿರಂತರವಾಗಿ ಕಡಿಮೆಯಾಗಿದೆ. ಓಕೆನಾ? ವಸ್ತುವಿನ ಬೆಲೆ ಕಡಿಮೆಯಾಗಿದೆ. ಪಕ್ಕದಲ್ಲಿ ನೋಡ್ರಿ, ಬೇಡಿಕೆ ಪ್ರಮಾಣ 5, 15, 20 ಮತ್ತು 35. ಇಲ್ಲಿ ಗಮನಿಸಿದಾಗ ಬೇಡಿಕೆ ಪ್ರಮಾಣ ನಿರಂತರವಾಗಿ ಹೆಚ್ಚಳವಾಗಿದೆ. ಇಲ್ಲಿ ನೋಡ್ರಿ, ಬೆಲೆ ಕಡಿಮೆ ಆಗೈತಿ, ಬೇಡಿಕೆ ಪ್ರಮಾಣ ಏನಾಗಿದೆ, ಹೆಚ್ಚಳ ಆಗುತ್ತಾ ಹೆಚ್ಚಳ ಆಗುತ್ತಾ ಹೋಗಿದೆ. ಓಕೆನಾ? ಹೀಗಾಗಿ ಇದ್ರ ಅರ್ಥ ಏನಂತಂದ್ರ, ಬೆಲೆಯು ಹೆಚ್ಚಳವಾಗಿದ್ದಾಗ ಬೇಡಿಕೆ ಪ್ರಮಾಣ ಕಡಿಮೆಯಾಗಿರುತ್ತದೆ. ಇಲ್ಲಿ ಕಡಿಮೆ ಐತಿ ನೋಡ್ರಿ, ಬೆಲೆ 40 ರೂಪಾಯಿ ಇದ್ದಾಗ ಬೇಡಿಕೆ ಪ್ರಮಾಣ ಎಷ್ಟೈತಿ? ಕೇವಲ 5ರಷ್ಟೇ ಐತಿ. ಆಮೇಲೆ ಬೆಲೆಯು 40ರಿಂದ 30ಕ್ಕೆ ಕಡಿಮೆ ಆತಂತಂದ್ರ, ಬೆಲೆಯು 40ರಿಂದ 30ಕ್ಕೆ ಕಡಿಮೆ ಆತಂತಂದ್ರ ಬೇಡಿಕೆ ಪ್ರಮಾಣ 5ರಿಂದ 15ಕ್ಕೆ ಜಂಪ್ ಆಗ್ತದೆ. ನೋಡಿ, ಬೆಲೆ ಕಡಿಮೆ ಆದಾಗ ಡಿಮಾಂಡ್ ಏನಾಗೈತಿ ಇಲ್ಲಿ? ಹೆಚ್ಚಳ ಆಗೈತಿ. ಇನ್ನೂ ಬೆಲೆ ಕಡಿಮೆ ಆತಂತಂದ್ರ 30ರಿಂದ 20ರಷ್ಟು ಬೆಲೆ ಪ್ರಮಾಣ ಕಡಿಮೆ ಆತಂತಂದ್ರ ಬೇಡಿಕೆ ಪ್ರಮಾಣವು 15ರಿಂದ 30ಕ್ಕೆ ಜಂಪ್ ಆಗ್ತದೆ. ಮತ್ತೆ ಬೆಲೆ ಏನಾದ್ರು 10ಕ್ಕೆ ಕಡಿಮೆ ಆತಂತಂದ್ರ ಅವಾಗ ಬೇಡಿಕೆ ಪ್ರಮಾಣ 35ರಷ್ಟು ಹೆಚ್ಚಳ ಆಗ್ತದೆ. ಒಟ್ಟಾರೆಯಾಗಿ ಈ ಪಟ್ಟಿ ನಮ್ಗೆ ಏನ್ ತಿಳಿಸ್ಕೊಡ್ತದ? ಬೆಲೆ ಹೆಚ್ಚಳವಾಗಿದ್ದಾಗ ಬೇಡಿಕೆ ಪ್ರಮಾಣವು ಕಡಿಮೆಯಾಗಿರುತ್ತದೆ, ಬೆಲೆ ಕಡಿಮೆ ಆತಂದ್ರ ಬೇಡಿಕೆ ಪ್ರಮಾಣ ಹೆಚ್ಚಳವಾಗಿರುತ್ತದೆ ಎಂಬ ಒಂದು ಅಂಶವನ್ನ ಈ ಪಟ್ಟಿ ನಮಗೆ ತಿಳಿಸಿ ಕೊಡ್ತದ. ಕ್ಲಿಯರ್ ಆತಂತೇಳಿ ನಾನು ತಿಳಿದುಕೊಳ್ಳುತ್ತೇನೆ. ಇನ್ನು ಬೇಕಾದ್ರೆ ಇನ್ನೊಂದ್ ಒಂದ್ಸಲ ಹೇಳ್ತಾ ನೋಡ್ರಿ, ರಿಪೀಟ್ ಮಾಡ್ತೇನೆ, ಬಾಳ ಈಜಿ ಅದ.
ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಬೆಲೆಯನ್ನ ಬಿಂಬಿಸಲಾಗಿದೆ. ಯಾವ ಕಾಲಮ್ ಒಳಗ? ಒಂದನೇ ಕಾಲಮ್ ಒಳಗ. ಎರಡನೇ ಕಾಲಮ್ ಒಳಗ ಬೇಡಿಕೆ ಪ್ರಮಾಣವನ್ನ ಬಿಂಬಿಸಲಾಗಿದೆ. ಇಲ್ಲಿ ಬೆಲೆಯು 40 ಇದ್ದಾಗ ಬೇಡಿಕೆ ಪ್ರಮಾಣ 5ರಷ್ಟಿತ್ತು. ಬೆಲೆ 30 ಇದ್ದಾಗ ಬೇಡಿಕೆ ಪ್ರಮಾಣ 15. ಬೆಲೆ 20ಕ್ಕೆ ಕಡಿಮೆ ಆದಾಗ ಬೇಡಿಕೆ ಪ್ರಮಾಣ 30. ಬೆಲೆ ಏನಾದ್ರು 10 ಆತಂತಂದ್ರ ಬೇಡಿಕೆ ಪ್ರಮಾಣ 35. ಇಲ್ಲಿ ನೋಡ್ರಿ, ಬೆಲೆಯು ನಿರಂತರವಾಗಿ ಕಡಿಮೆ ಆಗೈತಿ. 40, 30, 20, 10ಕ್ಕೆ ಕಡಿಮೆ ಆದಾಗ ಬೇಡಿಕೆ ಪ್ರಮಾಣವು 5, 15 ಮತ್ತು 30, 35ರಷ್ಟು ಬೇಡಿಕೆ ಪ್ರಮಾಣ ಹೆಚ್ಚಳ ಆಗಿದೆ. ಇದನ್ನ ನಾವೇನ್ ಕರಿತೀವಿ? ಬೇಡಿಕೆ ನಿಯಮ ಅಂತ ಕರಿತೀವಿ. ಕ್ಲಿಯರ್ ಆತಂತ ತಿಳ್ಕೊತೇನೆ. ಇಲ್ಲಿ ನೋಡ್ರಿ, ಈ ಮೇಲಿನ ಕೋಷ್ಟಕವು ಬೆಲೆ ಮತ್ತು ಬೇಡಿಕೆ ನಡುವಿನ ವಿರುದ್ಧ ಸಂಬಂಧವನ್ನು ತಿಳಿಸುತ್ತದೆ. ಅಂದರೆ ಬೆಲೆಯು ಕಡಿಮೆ ಆದಂತೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗುತ್ತದೆ ಎಂಬುದನ್ನ ಈ ಮೇಲಿನ ಕೋಷ್ಟಕ ನಮಗೆ ತಿಳಿಸಿ ಕೊಡ್ತದ. ಓಕೆನಾ? ಈಗ ಅದೇ ಒಂದು ಮಾಹಿತಿಯನ್ನ ನಾವೇನ್ ಮಾಡೋಣ, ರೇಖಾಚಿತ್ರದ ಮೂಲಕ ತಿಳಿದುಕೊಳ್ಳೋಣ. OX ಅಕ್ಷದೊಳಗ ಬೇಡಿಕೆ ಪ್ರಮಾಣವನ್ನ ಬಿಂಬಿಸಲಾಗಿದೆ. OY ಅಕ್ಷದೊಳಗ ವಸ್ತುವಿನ ಬೆಲೆಯನ್ನ ಬಿಂಬಿಸಲಾಗಿದೆ. ಓಕೆನಾ? ಇಲ್ಲಿ ನೋಡ್ರಿ, ಬೆಲೆಯು 40 ಇದ್ದಾಗ ಬೇಡಿಕೆ ಪ್ರಮಾಣ 5ರಷ್ಟಿದೆ. ಅದೇ ಬೆಲೆ 40ರಿಂದ 30ಕ್ಕೆ ಕಡಿಮೆ ಆದಾಗ ಬೇಡಿಕೆ ಪ್ರಮಾಣ 15 ಆಗಿದೆ. ಬೆಲೆ ಮತ್ತೆ ಕಡಿಮೆ ಆದಾಗ, 20ಕ್ಕೆ ಕಡಿಮೆ ಆದಾಗ ಅವಾಗ ಬೇಡಿಕೆ ಪ್ರಮಾಣ 30 ಆಗಿದೆ. ಬೆಲೆ ಮತ್ತು ಏನಾದ್ರೂ 10ಕ್ಕೆ ಕಡಿಮೆ ಆತಂತಂದ್ರ ಇಲ್ಲಿ ಬೇಡಿಕೆ ಪ್ರಮಾಣ 35ರಷ್ಟು ಹೆಚ್ಚಳ ಆಗಿದೆ. ಇಲ್ಲಿ ಕೂಡ ಹೆಚ್ಚಳವಾಗಿದೆ. ಓಕೆನಾ? ಹೀಗಾಗಿ ಇಲ್ಲಿ ನೋಡ್ರಿ, ಬೆಲೆಯು ಕಡಿಮೆ ಆದಂತೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗಿರುವುದನ್ನ ಈ DD ರೇಖೆ ನಮ್ಗೆ ಏನ್ ಮಾಡ್ತದ? ತಿಳಿಸಿಕೊಡಿ. ಇದು DD demand ರೇಖೆ. ಓಕೆನಾ? ಇಲ್ಲಿ ಬೆಲೆಯು ಕಡಿಮೆ ಆದಂತೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗಿರುವುದನ್ನ, ಇದು ಬೇಡಿಕೆ ಪ್ರಮಾಣ, ಇದು ಬೆಲೆ ಪ್ರಮಾಣ. ಬೆಲೆ ಕಡಿಮೆ ಆದಂತೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗಿರುವುದನ್ನ ನಾವೇನ್ ಮಾಡ್ಬೋದು? ಈ ರೇಖಾಚಿತ್ರ ಸಹಾಯದಿಂದ ತಿಳ್ಕೋಬಹುದು. ಓಕೆನಾ? ಇದು ಬೇಡಿಕೆ ರೇಖೆ ಆಗಿದೆ. ಓಕೆನಾ? ಇಷ್ಟು ನೀವು ರೇಖಾಚಿತ್ರವನ್ನ ಏನ್ ಮಾಡ್ಬೇಕು? ಎಕ್ಸಾಮ್ ಒಳಗಡೆ ತೆಗಿಬೇಕಾಗ್ತದ. ಓಕೆನಾ? ಕ್ಲಿಯರ್ ಆತಂತೇಳಿ ತಿಳ್ಕೊತಾರೆ ಮಕ್ಕಳೇ. ಇಲ್ಲಿ ನೋಡ್ರಿ, ಇಷ್ಟು ಮಟ್ಟ ಏನೇನಿಲ್ಲ ಆ ಒಂದು ಮಾಹಿತಿಯನ್ನ ಇಲ್ಲಿ ಕೊಡಲಾಗಿದೆ. ಇದು ಚೆನ್ನಾಗಿ ಓದ್ಕೊಂಡು ನೀವು ಎಕ್ಸಾಮ್ ಒಳಗೆ ಮಾಡ್ಬೇಕು, ಬರಿಬೇಕಾಗ್ತದ. ಓಕೆನಾ? ಇಲ್ಲಿ ನೋಡ್ರಿ, ಇಳಿಮುಖ ಇಳಿಜಾರಿನ ಬೇಡಿಕೆ ರೇಖೆಯು ವಿವರಣೆಯು ಇಳಿಮುಖ ಸೀಮಾಂತ ತುಷ್ಟಿಗುಣದ ಅಭಿಪ್ರಾಯದ ಮೇಲೆ ನಿಂತಿದೆ. ಇಲ್ಲಿ ನೋಡ್ರಿ, ಬೇಡಿಕೆ ರೇಖೆ ಯಾವಾಗಲೂ ಎಡದಿಂದ ಬಲಕ್ಕೆ ಇಳಿಮುಖವಾಗಿ ಚಲಿಸಿದೆ. ಏನು? ಎಡದಿಂದ ಬಲಕ್ಕೆ ಇಳಿಮುಖವಾಗಿ ಚಲಿಸಿದೆ. ಇದು ಯಾವುದಕ್ಕೆ ಸಂಬಂಧವನ್ನು ಹೊಂದಿದೆ ಅಂತಂದ್ರ ಇಳಿಮುಖ ಇಳಿಜಾರಿನ ಬೇಡಿಕೆ ರೇಖೆಯ ವಿವರಣೆಯನ್ನ ತಿಳಿಸುತ್ತದೆ. ಅದು ಯಾವುದರ ಅಭಿಪ್ರಾಯ ಅಂತಂದ್ರ ಇಳಿಮುಖ ಸೀಮಾಂತ ತುಷ್ಟಿಗುಣದ ಅಭಿಪ್ರಾಯವಾಗಿದೆ. ಓಕೆನಾ? ನೆಕ್ಸ್ಟ್ ಒನ್ ನೋಡ್ರಿ. ನೆಕ್ಸ್ಟ್ ಒನ್, ಒಂದು ಸರಕಿನ ಪ್ರತಿಯೊಂದು ಹೆಚ್ಚುವರಿ ಘಟಕವು ಕಡಿಮೆ ಸೀಮಾಂತ ತುಷ್ಟಿಗುಣವನ್ನ ಪೂರೈಸುತ್ತದೆ ಎಂಬುದನ್ನ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಹೇಳುತ್ತದೆ. ಆದ್ದರಿಂದ ಒಬ್ಬ ವ್ಯಕ್ತಿಯು ಪ್ರತಿಯೊಂದು ಹೆಚ್ಚುವರಿ ಘಟಕಕ್ಕೆ ಅಷ್ಟೇ ಪಾವತಿಸಲು ಇಚ್ಛಿಸುವುದಿಲ್ಲ ಮತ್ತು ಇದರ ಫಲಿತಾಂಶ ಇಳಿಮುಖ ಇಳಿಜಾರಿನ ಬೇಡಿಕೆ ರೇಖೆ ಆಗಿದೆ ಎಂಬುದನ್ನ ನಾ ಈ ಪಟ್ಟಿ ಮತ್ತು ರೇಖಾಚಿತ್ರದ ಮೂಲಕ ನಾವೇನ್ ಮಾಡ್ಬೋದು, ಸಂಪೂರ್ಣವಾಗಿ ತಿಳಿದುಕೊಳ್ಳಬಹುದು. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಈ ಒಂದು ಅವಧಿಯಲ್ಲಿ ನಿಮಗೆ ಎಕ್ಸಾಮ್ ಒಳಗಡೆ 4 ಅಥವಾ 6 ಪ್ರಶ್ನೆ ಕೇಳುವಂತ ಒಂದು ಮಾಹಿತಿಯನ್ನ ಕಲೆ ಹಾಕಿದೆ. ಏನು? ಒಂದು ಸರಕಿನ ಸನ್ನಿವೇಶದಲ್ಲಿ ಬೇಡಿಕೆ ರೇಖೆಯು ನಿಷ್ಪತ್ತಿಯನ್ನ ವಿವರಿಸಿ ಅಥವಾ ಬೇಡಿಕೆ ನಿಯಮವನ್ನ ವಿವರಿಸಿ ಅಂತ ನಿಮ್ಗೆ ಎಕ್ಸಾಮ್ ಕೇಳಾಗ್ತದೆ. ಇದನ್ನ ಏನ್ ಮಾಡಿ ನೀವು ಚಂದಾಗಿ ಎಕ್ಸಾಮ್ ಒಳಗೆ ಬರೆದು ಅಂಕಗಳನ್ನ ಸಂಪೂರ್ಣವಾಗಿ ಪಡ್ಕೊಳ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಓಕೆನಾ? ಇಲ್ಲಿಯ ತನಕ ವಿಡಿಯೋವನ್ನ ವೀಕ್ಷಣೆ ಮಾಡಿದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸುತ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಆದಷ್ಟು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡ್ರಿ ಮತ್ತು ಕೊನೆಗೆ ಲೈಕ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬೇಡ್ರಿ. ಕೊನೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಓಕೆ, thank you, ನಮಸ್ಕಾರ.